ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿ ತಿರುಮಲದಲ್ಲಿ ಚಿಂತಾಮಣಿಯ ಭಜನಾ ತಂಡದವರಿಂದ ಕೀರ್ತನೆಗಳ ಗಾಯನ. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರವಾಗಿರುವ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ಚಿಂತಾಮಣಿಯ ಭಜನಾ ತಂಡದವರು ಪುರಂದರದಾಸರ ಕೀರ್ತನೆಗಳನ್ನು ಶ್ರದ್ಧಾಭಕ್ತಿಯಿಂದ ಗಾಯನ ಮಾಡುವುದರ ಮೂಲಕ ವೆಂಕಟರಮಣ ಸ್ವಾಮಿಯವರಿಗೆ ಗಾನಾಭಿಷೇಕ ಮಾಡಿ ಪುನೀತರಾದರು. ಏಕಾದಶಿಯ ಪ್ರಯುಕ್ತ ಚಿಂತಾಮಣಿಯಿಂದ ತಿರುಪತಿಗೆ ಬಸ್ಸಿನಲ್ಲಿ ಹೊರಟ ಸುಮಾರು 50 ಮಂದಿ ಭಜನಾ ತಂಡದ ಮಹಿಳೆಯರು ತಮ್ಮ ಪಯಣದ ಸಂದರ್ಭದಲ್ಲಿಯೂ ಸಹ ಭಕ್ತಿಗೀತೆಗಳನ್ನು ಹಾಡುತ್ತಾ ಪುಣ್ಯಕ್ಷೇತ್ರವನ್ನು ತಲುಪಿದರು. ದೈವ ಸನ್ನಿಧಿಯಲ್ಲಿ ಇವರುಗಳು ಗಾಯನ ಮಾಡಿದ ಕೀರ್ತನೆಗಳನ್ನು ನೆರೆದಿದ್ದ ಬಹುತೇಕ ಮಂದಿ ಭಕ್ತ ಜನರು ಆಲಿಸಿ ಭಗವಂತನ ಕೃಪೆಗೆ ಪಾತ್ರರಾದರು. ದೇವಾಲಯದ ಸಮಿತಿ ವತಿಯಿಂದ ಗಾಯನ ಕಾರ್ಯಕ್ರಮ ನಡೆಸಲು ಅನುಕೂಲ ಕಲ್ಪಿಸಲಾಗಿತ್ತು. ಇದರ ಹಲವು ದೃಶ್ಯಾವಳಿಗಳನ್ನು ಬೆಳಕು ನ್ಯೂಸ್ ವಾಹಿನಿಯು ನಿಮ್ಮ ಮುಂದಿಡುತ್ತಿದೆ. ದಯವಿಟ್ಟು ವೀಕ್ಷಿಸಿ.
ವಿಠಲ ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ ವಿಠಲ ವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ. ಇವರ ಪುರము ಅವರ ನಾರಾಯಣ ವೇದಾಂತ ವೇದ್ಯುడే మనసా చింతలన్నీయు విడచి శ్రీ గురుని ఏ వేళ చింత చేయవే నీవు.
మనసా మనసా మనసా.
ಕೈವಾರ ತಾತಯ್ಯ ಪಾದಮೇ ಗತಿ ಗೋವಿಂದ.